ಈ ಭೂಮಿಯಲ್ಲಿ ಕೆಲವೊಮ್ಮೆ ಇತಿಹಾಸವೇ ಒಬ್ಬ ವ್ಯಕ್ತಿಯನ್ನು ಹುಟ್ಟುಹಾಕುತ್ತದೆ. ಆದರೆ ಕೆಲವರು ಹುಟ್ಟುವುದೇ ಇತಿಹಾಸವನ್ನು ಬದಲಾಯಿಸಲು.
ಅಂಥ ಒಬ್ಬ ಯುಗಪುರುಷರ ಹೆಸರೇ ಸ್ವಾಮಿ ವಿವೇಕಾನಂದ.
ಹದಿನೆಂಟುನೂರ ಅರವತ್ಮೂರರ ಜನವರಿ ಹನ್ನೆರಡು, ಕೋಲ್ಕತ್ತಾ ನಗರದ ಹೃದಯ ಭಾಗದಲ್ಲಿ ಜನಿಸಿದರು ನರೇಂದ್ರನಾಥ ದತ್ತ.
ತಂದೆ ವಿಶ್ವನಾಥ ದತ್ತ ತರ್ಕಬದ್ಧ ಮತ್ತು ಧೈರ್ಯಶಾಲಿ. ತಾಯಿ ಭುವನೇಶ್ವರಿ ದೇವಿ ಭಕ್ತಿ, ಕರುಣೆ ಮತ್ತು ಸಂಸ್ಕಾರಗಳ ರೂಪ.
ತಾಯಿಯ ಕಥೆಗಳು, ತಂದೆಯ ತರ್ಕ ನರೇಂದ್ರನಾಥರ ಮನಸ್ಸನ್ನು ಉಕ್ಕಿನಂತೆ ರೂಪಿಸಿದವು.
ನರೇಂದ್ರನಾಥ್ ಓದಿನಲ್ಲಿ ಚುರುಕು, ಸಂಗೀತದಲ್ಲಿ ನಿಪುಣ, ಆಟದಲ್ಲಿ ಧೈರ್ಯಶಾಲಿ.
ಆದರೆ ಅವರ ಮನಸ್ಸಿನಲ್ಲಿ ಸದಾ ಒಂದು ಪ್ರಶ್ನೆ ಕಾಡುತ್ತಿತ್ತು: ದೇವರು ನಿಜವಾಗ್ಲೂ ಇದ್ದಾನಾ?
ಯಾರನ್ನೇ ಕಂಡರೂ ಅವರು ಕೇಳುತ್ತಿದ್ದ ಪ್ರಶ್ನೆ ಒಂದೇ, ನೀವು ದೇವರನ್ನು ನೋಡಿದ್ದೀರಾ?
ಹಾಗೆಯೇ ಒಂದು ದಿನ ನರೇಂದ್ರನಾಥರ ಜೀವನ ತಿರುವು ಪಡೆದುಕೊಂಡಿತು.
ದಕ್ಷಿಣೇಶ್ವರದಲ್ಲಿ ಅವರು ಭೇಟಿಯಾದರು ಶ್ರೀರಾಮಕೃಷ್ಣ ಪರಮಹಂಸರನ್ನು.
ಅದೇ ಪ್ರಶ್ನೆ ಕೇಳಲಾಯಿತು. ಉತ್ತರವೂ ಬಂದಿತು: ಹೌದು, ನಾನು ದೇವರನ್ನು ನೋಡಿದ್ದೇನೆ.
ಆ ಮಾತು ನರೇಂದ್ರನಾಥರ ಆತ್ಮವನ್ನೇ ಕದಲಿಸಿತು.
ಕೆಲವೇ ವರ್ಷಗಳಲ್ಲಿ ಗುರು ರಾಮಕೃಷ್ಣರು ದೇಹ ತ್ಯಜಿಸಿದರು.
ಕುಟುಂಬದ ಹೊಣೆ, ಆರ್ಥಿಕ ಸಂಕಷ್ಟ ಮತ್ತು ಒಳಗಿನ ಯುದ್ಧ.
ಈ ಸಮಯ ನರೇಂದ್ರನಾಥರಿಗೆ ಅಗ್ನಿ ಪರೀಕ್ಷೆಯಾಯಿತು.
ಕೊನೆಗೆ ಅವರು ಎಲ್ಲವನ್ನು ತ್ಯಜಿಸಿದರು.
ಕೇಸರಿ ವಸ್ತ್ರ ಧರಿಸಿ ನರೇಂದ್ರನಾಥ ಸ್ವಾಮಿ ವಿವೇಕಾನಂದರಾದರು. ಸ್ವಾಮಿ ವಿವೇಕಾನಂದ ಕಾಲ್ನಡಿಗೆಯಲ್ಲಿ ಭಾರತವನ್ನೆಲ್ಲ ಸುತ್ತಿದರು.
ಹಳ್ಳಿಗಳು, ನಗರಗಳು, ದೇವಾಲಯಗಳು ಮತ್ತು ಝೋಪಡಿಗಳು.
ಅವರು ಕಂಡದ್ದು ದಾರಿದ್ರ್ಯ, ಅಜ್ಞಾನ ಮತ್ತು ನಲುಗಿದ ಭಾರತ. ಆಗಲೇ ತೀರ್ಮಾನಿಸಿದರು, ಭಾರತವನ್ನು ಎಚ್ಚರಗೊಳಿಸಲೇಬೇಕು.
ಹದಿನೆಂಟುನೂರ ತೊಂಬತ್ಮೂರು ವಿಶ್ವ ಧರ್ಮ ಸಮ್ಮೇಳನ, Chicago.
Sisters and brothers of America.
ಆ ಒಂದು ವಾಕ್ಯ ಭಾರತವನ್ನು ವಿಶ್ವ ವೇದಿಕೆಗೆ ತಂದಿತು.
ಅಮೆರಿಕ, ಯುರೋಪ್ ಎಲ್ಲೆಡೆ ಅವರು ವೇದಾಂತದ ದೀಪ ಹಚ್ಚಿದರು.
ಎಲ್ಲ ಧರ್ಮಗಳು ಸತ್ಯ, ಮಾನವನ ಸೇವೆಯೇ ಪರಮಧರ್ಮ.
ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪನೆಯಾಯಿತು.
ಶಿಕ್ಷಣ, ಸೇವೆ ಮತ್ತು ಆಧ್ಯಾತ್ಮ, ಇದೇ ಅವರ ಕನಸು.
ಎರಡರ ಜುಲೈ ನಾಲ್ಕು, ಕೇವಲ ಮೂವತ್ತೊಂಬತ್ತು ವರ್ಷಗಳಲ್ಲೇ ಅವರು ದೇಹ ತ್ಯಜಿಸಿದರು.
ಆದರೆ ಅವರ ಆಲೋಚನೆಗಳು ಅಮರವಾದವು.
ಸ್ವಾಮಿ ವಿವೇಕಾನಂದ ಕೇವಲ ಒಬ್ಬ ಸಂತ ಅಲ್ಲ, ಅವರು ಭಾರತಕ್ಕೆ ಬಂದ ಕ್ರಾಂತಿ. ಕೊನೆಗೆ ಅವರು ಕೊಟ್ಟ ಒಂದು ಸಂದೇಶ: ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ.